ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ನಿನ್ನೆ ಎಪಿಸೋಡು ಲೈವು ನೋಡಿದೆ ಆಯಿತಾ. ಇಲ್ಲಿ ಒಂದು ಪ್ರಶ್ನೆ ನನ್ನನ್ನು ಕಟ್ಟ ಕಡೆಯದಾಗಿ ಕಾಡುತ್ತಿರುವ ಪ್ರಶ್ನೆ ಏನಪ್ಪಾ ಅಂತಂದರೆ, ಕಾವ್ಯ ಮತ್ತು ಚಂದನಲ್ಲ ಸ್ಪಂದನ ಸೋಮಣ್ಣ ಇಬ್ಬರು ಕೂಡ ಅಶ್ವಿನಿ ಗೌಡನ್ ಕಂಡ್ರೆ ಹಂಗೆ ಉರಿಯೋರು, ಬೆಂಕಿ ಥರ ಮಾಡೋರು. ಅದು ಕಾವ್ಯ ಅವರೆಲ್ಲ ನಿನ್ನ ಹತ್ರ ಮಾತಾಡಕ್ಕೆ ನನಗೇನು ಇಲ್ಲ, ಅಶ್ವಿನಿ ಗೌಡನ ಹತ್ರ ಮಾತಾಡಕ್ಕೆ ಏನೂ ಇಲ್ಲ, ನನಗೆ ನಿನ್ನ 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 ಸವಾಸನೆ ಬೇಡ ಅಂತಂದಿದ್ದಂತಹ ಕಾವ್ಯ ಅವರು ಇವತ್ತು ಅಶ್ವಿನಿ ಗೌಡ ಹತ್ರ ಅಷ್ಟು ಹ್ಯಾಪಿಯಾಗಿ ಮಾತಾಡ್ತಾ ಇದ್ದಾರೆ. ನಾನು ಲೈವಲ್ಲಿ ನೋಡಿದೆ, ಎಲ್ಲ ಶೇರ್ ಮಾಡ್ತಾ ಇದ್ದಾರೆ, ಖುಷಿಯಾಗಿ ಬಿಂದಾಸಾಗಿ ಮಾತಾಡ್ತಾ ಇದ್ದಾರೆ. ಸ್ಪಂದನ ಸೋಮಣ್ಣ ಅಂತೂ ಅಶ್ವಿನಿ ಗೌಡನ ಹತ್ರ ಫುಲ್ಲು ಆಯ್ತಾ ಮಿಂಗಲ್ಲೇ ಆಗೋಗ್ಬಿಟ್ಟಿದ್ದಾರೆ. ಅಶ್ವಿನಿ ಗೌಡನ ಹತ್ರ ಸ್ಪಂದನ ಸೋಮಣ್ಣ ಕಾವ್ಯ ಇಬ್ಬರು ಕೂಡ ಕೈ ಮಿಲಾಯಿಸ್ದಂಗೆ ಕಾಣ್ತಾ ಇದೆ, ಗುಂಪಿಗೆ ಸೇರ್ದಂಗೆ ಕಾಣ್ತಾ ಇದೆ. ಹಾಗಾದರೆ ರಕ್ಷಿತನ ಮೇಲೆ ಆಯ್ತಾ ಜಿದ್ದು ಸಾಧಿಸಕ್ಕೆ, ರಕ್ಷಿತನ ಮೇಲೆ ಆಯ್ತಾ ಸವಾರಿ ಮಾಡೋಕ್ಕೆ ಇವರು ಕೂಡ ರೆಡಿ ಆದ್ರ? ಸ್ಪಂದನ ಸೋಮಣ್ಣ ಮತ್ತು ಕಾವ್ಯ ಕೂಡ ಅಶ್ವಿನಿ ಗೌಡ ಜೊತೆ ಕೈ ಮಿಲಾಯಿಸಿದ್ರ? ನನ್ನ ಪ್ರಶ್ನೆ ಇದು. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ನಿನ್ನೆ ಆಯ್ತಾ ರಘು ಅವರು ಕ್ಯಾಪ್ಟನ್ ಆಗತ್ತಿಗೆ ನಮ್ಮ ರಕ್ಷಿತಾ ತುಂಬ ಸಪೋರ್ಟ್ ಮಾಡ್ತಾಳೆ. ರಕ್ಷಿತಾ ಗಿಲ್ಲಿ ನಟ ಇಬ್ಬರೇ ಸಪೋರ್ಟ್ ಮಾಡಿದ್ದು, ಇನ್ಯಾರೂ ಸಪೋರ್ಟ್ ಮಾಡಲಿಲ್ಲ. ತುಂಬ ಅಂದರೆ ಅಣ್ಣ ಇಲ್ಲಿ ನೋಡಿ ಅಣ್ಣ, ಅಣ್ಣ ಇಲ್ಲಿ ನೋಡಿ, ಬಾಲ್ ಬಂತು ನೋಡಿ ಅಣ್ಣ, ಬಾಲ್ ಬಂತು ನೋಡಿ ಅಣ್ಣ, ಅಣ್ಣ ಆ ಕಡೆ ನೋಡಿ ಅಣ್ಣ, ಈ ಕಡೆ ತುಂಬ ಸಪೋರ್ಟ್ ಮಾಡ್ತಾಳೆ ರಕ್ಷಿತಾ ಆಯಿತಾ ರಘು ಅವ್ರಿಗೆ, ಸರಿನಾ? ನೋಡಿ ಗುರು, ನನಗೊಂದು ಅನ್ಸೋದೇನು ಗೊತ್ತಾ, ನಮ್ಮ ಇಷ್ಟದ ವ್ಯಕ್ತಿ ಯಾರೋ ಒಂದು ಗೇಮ್ ಆಡ್ತಿದ್ದಾರೆ ಅಂದಾಗ ಚಪ್ಪಾಳೆ ತೊಟ್ಟೋದು, ಸಪೋರ್ಟ್ ಮಾಡೋದು ಅದು ಸರ್ವೇ ಸಾಮಾನ್ಯ, ಸರಿಯಾ? ಅವಳು ರಕ್ಷಿತಾ ಬಾಯ್ ಬಿಟ್ಟೇ ಹೇಳಿದ್ದಾಳೆ, ನೀವು ಏನು ಬೇಜಾರು ಮಾಡ್ಕೋಬೇಡಿ ರಘು ಅಣ್ಣ, ನನ್ನ ಜನ ನಿಮಗೆ ಓಟ್ ಹಾಕ್ತಾರೆ ಆಯಿತಾ, ನಮ್ಮ ಜನ ನಿಮಗೆ ಓಟ್ ಹಾಕ್ತಾರೆ, ನೀವು ಸೇಫ್ ಆಗ್ತಾರೆ. ಅವಳು ಆ ಒಂದು ರಘು ಸೇಫ್ ಆಗೇ ಆಗ್ತಾರೆ ಅನ್ನೋದಕ್ಕೋಸ್ಕರವಾಗಿ ರಘು ಅವ್ರನ್ನ ಅವಳು ನಾಮಿನೇಟ್ ಮಾಡಿದ್ದು. ಯಾವಾಗ ರಘುಗೆ ಕ್ಯಾಪ್ಟನ್ ಆಗುವ ಒಂದು ಆಪರ್ಚುನಿಟಿ ಸಿಕ್ತು ಅವಳಿಗೆ ತುಂಬ ಖುಷಿ ಆಯಿತು. ಓಕೆ, ಹೇಗಾದ್ರೂ ನಮ್ಮ ರಘು ಅಣ್ಣ ಕ್ಯಾಪ್ಟನ್ ಆಗಲಿ, ಸೇವ್ ಆಗಲಿ ಅನ್ನೋದು ಅವಳು ಅನಿಸಿಕೆ. ಅವಳು ಜೆನ್ಯೂನ್ ಆಗಿ ರಘು ಅವ್ರು ಕ್ಯಾಪ್ಟನ್ ಆಗಲಿ ಅಂತ ಬಯಸಿದ್ಲು. ಹಾಗಾಗಿ ಅವಳು ಚಪ್ಪಾಳೆ ತಟ್ಟಿದ್ಲು, ಕುಣಿದಾಡಿದ್ಲು. ಅದು ವಿನ್ ಆದ್ಮೇಲೆ ಅಂತೂ ಬಿಡಿ, ನೆಕ್ಸ್ಟ್ ಲೆವೆಲಲ್ಲಿ ಸೆಲೆಬ್ರೇಟ್ ಮಾಡಿದ್ಲು. ಸೆಲೆಬ್ರೇಟ್ ಅನ್ನೋದಕ್ಕಿಂತನೂ ನಮ್ಮ ರಘು ಅವರು ಕ್ಯಾಪ್ಟನ್ ರೂಮಿಗೆ ಹೋದಾಗ ಆ್ಯಕ್ಚುಲಾಗಿ ಆನೆಸ್ಟಾಗಿ ಜೆನ್ಯೂನಾಗಿ ಸಪೋರ್ಟ್ ಮಾಡಿದ್ದು ನಮ್ಮ ಗಿಲ್ಲಿ ನಟ ರಕ್ಷಿತಾ ಇಬ್ಬರೂ ಕೂಡ ಕರ್ಕೊಂಡೋಗಿ ರಘು ಅವ್ರನ್ನ ಕ್ಯಾಪ್ಟನ್ ರೂಮಿಗೆ ಬಿಟ್ಟು ತುಂಬ ಹ್ಯಾಪಿಯಾಗಿ ಎಂಜಾಯ್ ಮಾಡಿದ್ರು ಅಂತಲೇ ಹೇಳ್ಬೋದು. ಅದನ್ನು ನೋಡಿದಂತಹ ಉಳಿದಂತಹ ಹುಡುಗಿಯರಿದ್ದಾರಲ್ಲ, ಅವ್ರು ಎಲ್ಲರಿಗೂ ಒಂಥರ ಬೆಂಕಿ ಹತ್ಕೊಂಡ್ಬಿಡ್ತು, ಹೊಟ್ಟೆ ಉರಿ, ಜಲಸ್ಸು ಆಯಿತಾ, ಎಲ್ಲ ಒಟ್ಟೊಟ್ಟಿಗೆ ಆಯಿತಾ, ಹೊಟ್ಟೆ ನೋವು ಆಯಿತಾ, ಲೂಸ್ ಮೋಷನ್ ಎಲ್ಲ ಒಟ್ಟಿಗೆ ಸ್ಟಾರ್ಟ್ ಆಯಿತು ಅಂತಲೇ ಹೇಳ್ಬೋದು. ಅದಕ್ಕೆ ಈಗ ಅಲ್ಲಲ್ಲಿ ಕೂತು ಕೂತು ಇಡೀ ಹೆಣ್ಣುಮಕ್ಳುಗಳು ಮಾತಾಡ್ತಿರೋದು ಯಾರ ಬಗ್ಗೆ ಅಂದರೆ ರಕ್ಷಿತನ ಬಗ್ಗೆ.
ರಕ್ಷಿತನ ಬಗ್ಗೆ ಮಾತಾಡ್ತಾ ಇದ್ದಾರೆ. ಫಸ್ಟು ಸ್ಪಂದನ ಮಾತಾಡ್ತಾರೆ ಅಶ್ವಿನಿ ಗೌಡನ ಜೊತೆ. ನನಗೆ ಯಾಕೆ ಪರ್ಸ್ಪೆಕ್ಟಿವು ಚೇಂಜ್ ಆಗ್ತಾ ಇದೆ ರಕ್ಷಿತನ ಮೇಲೆ. ರಕ್ಷಿತಾ ಫೇಕ್ ಅನ್ನಿಸ್ತಾ ಇದೆ, ಯಾಕೆ ರಿಯಲ್ ಅನ್ನಿಸ್ತಾ ಇಲ್ಲ ನನಗೆ. ನಾನು ಸ್ಯಾಟರ್ಡೆ ಎಪಿಸೋಡಲ್ಲಿ ನಾನು ಸುದೀಪ್ ಸರ್ ಅವ್ರು ಕೇಳಿದರೆ ಹೇಳ್ತೀನಿ. ನನಗೆ ಯಾಕೋ ರಕ್ಷಿತನ ಬಗ್ಗೆ ಒಪಿನಿಯನ್ಸ್ ಚೇಂಜ್ ಆಗ್ತಾ ಇದ್ದಾವೆ. ಹಾಗಾಗಿ ನಾನು ಸುದೀಪ್ ಸರ್ ಅವ್ರು ಕೇಳಿದರೆ ಖಂಡಿತವಾಗ್ಲೂ ನಾನು ಹೇಳ್ತೀನಿ. ಅವಳು ಏನು ಚಿಕ್ಕ ಹುಡುಗಿ ಏನಲ್ಲ ಸರ್, ಅವಳಿಗೆ ಎಲ್ಲದೂ ಗೊತ್ತಿದೆ ಆಯಿತಾ, ಅವಳು ಗೇಮ್ ಆಡೋದು ಎಲ್ಲದೂ ಗೊತ್ತಿದೆ ಅನ್ನೋದು ನಾನು ಹೇಳ್ತೀನಿ ಅನ್ನೋದು ಹೇಳೋದು. ನನಗೊಂದು ಅರ್ಥ ಆಗ್ತಾ ಇಲ್ಲ. ಸ್ಪಂದನ ಸೋಮಣ್ಣ ಅವರೇ, ಇಷ್ಟು ದಿನ ನಿಮಗೆ ಸ್ಪಂದನ ಸೋಮಣ್ಣಗಾಗಲಿ ಕಾವ್ಯನಿಗಾಗಲಿ ಇಬ್ಬರಿಗೂ ಕೂಡ ಅಶ್ವಿನಿ ಗೌಡನ್ ಕಂಡ್ರೆ ಆಗ್ತಾನೆ ಇರಲಿಲ್ಲ. ಅಶ್ವಿನಿ ಗೌಡನ ಜೊತೆ ಅವ್ರು ಮಾತೇ ಆಡ್ತಿಲ್ಲ. ಆ್ಯಕ್ಚುಲಿ ಕಾವ್ಯ ಅಲ್ಲ, ಅಶ್ವಿನಿ ಗೌಡನ್ ಸವಾಸನೆ ಬೇಡ ಅಂದಿದ್ರು. ಈಗ ಹೆಂಗೆ? ನಾನು ಲೈವಲ್ಲೂ ನೋಡಿದೆ, ಸ್ಪಂದನ ಸೋಮಣ್ಣ ಮತ್ತು ಕಾವ್ಯ ಇಬ್ಬರು ಕೂಡ ಅಶ್ವಿನಿ ಗೌಡನ ಹತ್ರ ಸೂಪರಾಗಿ ಮಾತಾಡ್ತಾ ಇದ್ರು ಆಯ್ತಾ. ಅಂದರೆ ಎಲ್ಲರೂ ಸೇರಿ ಈಗ ಆಯ್ತಾ ನಿಜವಾಗ್ಲೂ ರಕ್ಷಿತನ ಮೇಲೆ ಅಗೆ ಸಾಧಿಸೋಕ್ಕೆ ಮತ್ತು ರಕ್ಷಿತನ ಮೇಲೆ ಒಂಥರ ಹೊಟ್ಟೆ ಕಿಚ್ಚನ್ನ ಪಡ್ತಾ ಇದ್ದಾರೆ ಅನ್ನೋದು ಓಪನ್ ಆಗಿ ಗೊತ್ತಾಗ್ತಾ ಇದೆ. ಯೋಚನೆ ಮಾಡಿ, ಒಂದು ವೀಕಿನ ಗೇಮ್ ಇದು. ಅಟ್ಲೀಸ್ಟ್ ಯಾರಿಗಾದರೂ ಆಯ್ತಾ, ಈಗ ರಕ್ಷಿತನ ನಿರ್ಧಾರದಿಂದ ರಘು ಅವ್ರ ಕ್ಯಾಪ್ಟನ್ ಆದರೂ ಒಂದು ಒಳ್ಳೇದೇ ನಡೀತು ಅಂತ ಅಂದ್ಕೊಳ್ಳಿ. ಯಾಕೆ ಇವರು ಅದನ್ನು ಬೇರೆ ಥರ ಅಂದ್ಕೊಳ್ತಾ ಇದ್ದಾರೆ? ರಕ್ಷಿತನ್ನ ಎಲ್ಲರೂ ಕಾರ್ನರ್ ಮಾಡ್ತಿದ್ದೀರಾ, ನೆಗ್ಲೆಕ್ಟ್ ಮಾಡ್ತಾ ಇದ್ದೀರಾ. ಮತ್ತು ರಕ್ಷಿತನ್ನ ಆಯ್ತಾ ನೀವು ಎಷ್ಟೆಲ್ಲ ನೀವು ಇದು ಮಾಡ್ತಿದ್ದೀರಾ ಅನ್ನೋದು ನಿಮಗೆ ಗೊತ್ತಾಗಬೇಕು ಸ್ನೇಹಿತರೆ. ನಿಮ್ಮೆಲ್ಲರಿಗೂ ಗೊತ್ತು ಹೆಂಗೆ ರಘು ಮತ್ತು ಧ್ರುವಂತು ಸುಧೀರ್ಗೆ ಹೆಂಗೆ ಬಾಲ್ ಗೇಮ್ ನಡೀತೋ ಅದೇ ರೀತಿ ಅಶ್ವಿನಿ ಗೌಡ, ರಕ್ಷಿತಾ ಮತ್ತು ರಾಶಿಕಾ, ರಿಷಾ ಗೌಡ ಇವ್ರಿಗೂ ಕೂಡ ಒಂದು ಬಾಲ್ದು ಗೇಮ್ ನಡೆಯುತ್ತೆ. ನೀವು ನಂಬಿದರೆ ನಂಬಿ, ಬೇಕಾದ್ರೂ ಹೋಗಿ ನೋಡಿ. ಅಷ್ಟೂ ಜನ ಸೇರಿ ರಕ್ಷಿತನ ಹೊರಗಡೆ ತಳ್ತಾರೆ. ಅಷ್ಟು ಜನ ಸೇರಿ ಆ ಹುಡುಗಿ ತುಂಬ ಟ್ರೈ ಮಾಡುತ್ತೆ ರಕ್ಷಿತಾ, ಆ ಬಾಲ್ನ ಹೊರಗಡೆ ತಗೊಂಡು ಹೋಗ್ದಂಗೆ ಒಳಗಡೆ ತಳ್ಕೊಂಡು ತಳ್ಕೊಂಡು ತುಂಬ ಟ್ರೈ ಮಾಡುತ್ತೆ. ಬಟ್ ಅಷ್ಟೂ ಜನ ಸೇರಿ ಅದೊಂದು ಹುಡುಗಿನ ತಳ್ಳಿ ಆಯಿತಾ ಹೊರಗಡೆ ಹಾಕ್ತಾರೆ ಆಯಿತಾ. ಅದು ಹೆಂಗೆ ಪುಷ್ ಮಾಡ್ತಾರೆ ಅಂದರೆ ನೀವು ಅದನ್ನು ಯಾರಾದರೂ ಗೇಮ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಅಂದರೆ ರಕ್ಷಿತನ ಬಗ್ಗೆ ಅಷ್ಟು ಜಿದ್ದು, ಅಷ್ಟು ಹೊಟ್ಟೆ ಕಿಚ್ಚಿಟ್ಕೊಂಡಿದ್ದಾರೆ. ನಾನು ನಿಜವಾಗ್ಲೂ ಕೂಡ ಕಾವ್ಯ ನಿನ್ನಿಂದ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ನೀನು ಇಷ್ಟು ರಕ್ಷಿತನ ಮೇಲೆ ಆಯಿತಾ ಹೊಟ್ಟೆ ಕಿಚ್ಚಿದೆ ಅಂತ ನಿನಗೆ ನಾನು ಅಬ್ಸರ್ವೇ ಮಾಡಿಲ್ಲ ಇಷ್ಟು ದಿನ. ಆದರೆ ನೀನು ಒಳಗಡೆ ಇರೋದು ಇವತ್ತು ಹೊರಗಡೆ ಬಂದಿದೆ. ಕಾವ್ಯ ಹೇಳ್ತಾಳೆ ರಕ್ಷಿತನಿಗೆ ಕಳಪೆ ಕೊಡೋತ್ತಿಗೆ. ಅಂದರೆ ಕಾವ್ಯನಿಗೂ ಕೂಡ ರಕ್ಷಿತನ ಮೇಲೆ ಹೊಟ್ಟೆ ಕಿಚ್ಚು ಸ್ಟಾರ್ಟ್ ಆಗಿದೆ ಅನ್ನೋದು ಇದರಲ್ಲೇ ಗೊತ್ತಾಗುತ್ತೆ. ಬಟ್ ಕಾವ್ಯ, ನೀನು ನಿಜವಾಗ್ಲೂ ನೀನು ಗಿಲ್ಲಿ ಹತ್ರ ಇದ್ರೇ ಸೇಫು, ನೀನು ಗಿಲ್ಲಿ ಜೊತೆ ಇದ್ರೇ ಸೇಫು ಕಾವ್ಯ. ನೀನು ಗಿಲ್ಲಿ ಜೊತೆ ಇದ್ದರೆ ನಿನ್ನ ಪಾಪ್ಯುಲಾರಿಟಿ ಎಲ್ಲೋ ಹೋಗುತ್ತೆ. ನೀನು ಮತ್ತೆ ಅಶ್ವಿನಿ ಗೌಡ, ಸ್ಪಂದನ ಸೋಮಣ್ಣ, ಅಭಿಷೇಕ್, ಧನುಷ್ ಅಂತೇಳಿ ಇವರ ಒಟ್ಟಿಗೆ ನೀನು ಸೇರ್ಕೊಂಡ್ರೆ ನೀನು ಕೂಡ ಡಮ್ಮಿ ಪೀಸ್ ಆಗ್ತೀಯ. ನಂಗೆ ಗೊತ್ತಿಲ್ಲ, ಕಾವ್ಯನ್ಗೆ ಗಿಲ್ಲಿ ನಟ ಸ್ವಲ್ಪ ಮುಟ್ಟಿದ್ರೆ ಅನ್ಕಂಫರ್ಟ್ ಆಗುತ್ತೆ, ಗಿಲ್ಲಿ ನಟನ ಮೇಲೆ ಸಿಡಿ ಸಿಡಿ ಅಂತಾಳೆ ಕಾವ್ಯ. ನಾನು ನಿನ್ನೆ ಎಪಿಸೋಡಲ್ಲ ಮೊನ್ನೆ ಎಪಿಸೋಡಲ್ಲ ನೋಡಿದೆ, ನಮ್ಮ ಧನುಷ್ ಗೌಡ ಕಾವ್ಯನ ಹಿಂಗೆ ಹಿಡ್ಕೊಂಡ್ಬಿಟ್ಟು ಮೇಲೆತ್ತಿ ತಿರುಗಿಸ್ತಾ ಇದ್ರು, ಕೈಯಲ್ಲಿ ಹಿಂಗೆ ಹಿಡ್ಕೊಂಡು ಮೇಲೆತ್ತಿ ತಿರುಗಿಸ್ತಾ ಇದ್ರು.
ಆಯ್ತಾ? ಅದೇನು ಕಾವ್ಯನ್ಗೆ ಅನ್ಸಲ್ವ ಅಂತ ಅಟ್ಟಾರೆ ಏನು ಗೊತ್ತಾ, ಕಾವ್ಯನ್ಗೆ ಗಿಲ್ಲಿ ನಟನ ಕಂಪ್ಯಾನಿ ಇಷ್ಟ ಆಗ್ತಿಲ್ಲ, ಗಿಲ್ಲಿ ನಟನ ಫ್ರೆಂಡ್ಶಿಪ್ಪು ಇಷ್ಟ ಆಗ್ತಿಲ್ಲ. ನನಗೆ ಕಾವ್ಯನಿಗೆ ನಾನು ಒಂದೇ ಹೇಳೋದು, ಕಾವ್ಯ ನೀನು ರಾಂಗ್ ರೂಟಲ್ಲಿ ಹೋಗ್ತಿದ್ಯಾ, ಮತ್ತೆ ನೀನು ಅಶ್ವಿನಿ ಗೌಡನ ಜೊತೆ ಸೇರ್ಕಂಡೆ ಅಂದರೆ ಕಾವ್ಯ, ನೀನು ಈ ಸ್ಪಂದನ ಸೋಮಣ್ಣನ ಮಾತು ಕೇಳ್ಕೊಂಡು ಅಶ್ವಿನಿ ಗೌಡನ ಜೊತೆ ಮತ್ತೆ ನೀವು ಸೇರಿಕೊಂಡು ರಕ್ಷಿತನ್ನ ಎಲ್ಲಾದರೂ ನೀವು ಡಾಮಿನೇಟಿಂಗ್ ಮಾಡೋದು, ರಕ್ಷಿತನ್ನೆಲ್ಲಾದರೂ ಕೀಳಾಗಿ ನೋಡೋದು, ರಕ್ಷಿತನ ಬಗ್ಗೆ ಅಗೆ ಸಾಧಿಸೋದು, ಇಲ್ಲ ರಕ್ಷಿತನ್ನ ಟಾರ್ಗೆಟ್ ಮಾಡೋದು ಮಾಡಿದ್ರಿ ಅಂದರೆ ಕಾವ್ಯ ಖಂಡಿತವಾಗ್ಲೂ ನಿಮ್ಮ ಒಂದು ನೇಮ್ ಏನಿದೆ ಇಷ್ಟು ದಿನ ಅದು ಮತ್ತೆ ಫಾಲ್ ಡೌನ್ ಆಗುತ್ತೆ, ಮತ್ತೆ ನಿಮಗೆ ಬ್ಯಾಡ್ ನೇಮ್ ಬರುತ್ತೆ. ಯಾಕೆಂದರೆ ನಾನಂತೂ ಕಾವ್ಯದಿಂದ ಇದನ್ನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಕಾವ್ಯಗೆ ಹೊಟ್ಟೆ ಕಿಚ್ಚು ಎಷ್ಟಿದೆ ರಕ್ಷಿತನ ಮೇಲೆ ಅನ್ನೋದು ಅದು ನಿನ್ನೆ ಲೈವಲ್ಲಿ ಎಪಿಸೋಡಲ್ಲಿ ಓಪನ್ ಆಗೇ ಗೊತ್ತಾಯಿತು. ಸ್ಪಂದನ ಸೋಮಣ್ಣ ಕಾವ್ಯ ಅಂದರೆ ಸ್ಪಂದನ ಸೋಮಣ್ಣ ಹೇಳ್ತಾ ಇದ್ದಾರೆ, ನಾನು ಕಿಚ್ಚ ಸುದೀಪ್ ಸರ್ ಅವ್ರಿಗೆ ಹೇಳ್ತೀನಿ ಸ್ಯಾಟರ್ಡೆ. ಏನು ಹೇಳ್ತೀಯ? ಅದು ಅವಳ ಗೇಮ್ ಅಮ್ಮ, ರಕ್ಷಿತನ ಗೇಮ್ ಅದು. ಅವಳ ತಲೆಯಲ್ಲಿ ಏನಿದೆ ಅವಳು ಥಿಂಕ್ ಮಾಡಿ ಗೇಮ್ ಮಾಡಿದ್ದಾಳೆ. ರಘು ಅವ್ರು ಕ್ಯಾಪ್ಟನ್ ಆಗಿದ್ದಾರೆ, ಖುಷಿ ಪಟ್ಟಿದ್ದಾಳೆ. ಅದರಲ್ಲೇನು ಇವತ್ತು ಇಡೀ ಮನೆಯೆಲ್ಲ ರಕ್ಷಿತನ ಬಗ್ಗೆ ಮಾತನಾಡ್ತಿದ್ದೀರಲ್ವಾ, ರಕ್ಷಿತ ಏನು ಮಾಡಿದ್ದಾಳೆ ನಿಮಗೆ? ಏನು ಮಾಡಿದ್ದಾಳೆ ನೋಡಿ? ನೀವು ಹೆಂಗೆ ಗೇಮ್ ಮಾಡಕ್ ಬಂದಿದ್ದೀರ, ಅವಳು ಹಂಗೆ ಗೇಮ್ ಮಾಡಕ್ ಬಂದಿದ್ದಾಳೆ. ಅವಳ ತಲೆಯಲ್ಲಿ ಏನಿದೆ ಅವಳು ಆ ಥರ ಗೇಮ್ ಆಡ್ತಾಳೆ. ಬಟ್ ನನಗೆ ಕಾವ್ಯ ಮತ್ತೆ ಸ್ಪಂದನ ಸೋಮಣ್ಣ ಇಷ್ಟು ದಿನ ರಕ್ಷಿತನ ಜೊತೆನೇ ಚೆನ್ನಾಗಿದ್ದು, ರಕ್ಷಿತ ಮಾಡಿದ್ದನ್ನ ತಿನ್ಕೊಂಡಿದ್ದು, ಈಗ ರಕ್ಷಿತನ ಮೇಲೇನೆ ನೀವು ಆಯ್ತಾ ಹೊಟ್ಟೆ ಕಿಚ್ಚು ಪಡ್ತಾ ಇದ್ದೀರಾ. ಅಶ್ವಿನಿ ಗೌಡನ ಜೊತೆ ಕೈ ಮಿಲಾಯಿಸಿ ಆಯ್ತಾ ರಕ್ಷಿತನ ಬಗ್ಗೆ ಏನೇನೆಲ್ಲ ಆಯ್ತಾ ಕಮೆಂಟ್ ಮಾಡ್ತಾ ಇದ್ದೀರಾ, ಕುತ್ಕೊಂಡು ಹೇಳ್ತಿದ್ದೀರಾ. ಜಾನ್ವಿ ನೀವು ಕೂಡ ಆಯ್ತಾ, ನಿಜವಾಗ್ಲೂ ನಾನು ಹೇಳ್ತಾ ಇದ್ದೀನಿ ಆಯ್ತಾ, ಇಷ್ಟು ಹೊಟ್ಟೆ ಕಿಚ್ಚು ಅಂದರೆ ಬಿಗ್ ಬಾಸ್ ಅಲ್ಲಿರುವ ಅಷ್ಟು ಹುಡುಗಿರು ಕೂಡ ರಕ್ಷಿತನ್ ಕಂಡ್ರೆ ಆಗಲ್ಲ, ಅಷ್ಟು ಹುಡುಗಿರಿಗೂ ರಕ್ಷಿತನ್ ಕಂಡ್ರೆ ಆಗಲ್ಲ. ರಕ್ಷಿತನ ಮೇಲೆ ಹೊಟ್ಟೆ ಕಿಚ್ಚು, ರಕ್ಷಿತನ ಮೇಲೆ ಏನೋ ಒಂಥರ ಏನಂತ ಹೇಳೋದು, ಅದು ಹೊಟ್ಟೆ ಕಿಚ್ಚು ಅನ್ನೋದಕ್ಕಿಂತನೂ ಇವಳು ಫೈನಲಿಗೆ ಹೋಗ್ತಾಳ ಅಂತ ಅವ್ರ ಒಳಗಡೆನೆ ಒಂಥರ ಜಲಸ್ ಸ್ಟಾರ್ಟ್ ಆಗಿದೆ. ಇಡೀ ವೀಕ್ ಗೇಮು ಚೇಂಜ್ ಆಗಿದ್ದೆ ರಕ್ಷಿತನಿಂದ. ಇಷ್ಟು ಇಂಟ್ರೆಸ್ಟಿಂಗ್ ಆಗಕ್ಕೆ ಕಾರಣ ರಕ್ಷಿತಾ. ಓಕೆ, ಸುದೀಪ್ ಸರ್ ಅವ್ರ ಹತ್ರ ಇವರೆಲ್ಲ ಸುದೀಪ್ ಸರ್ ಅವ್ರು ಕೇಳೇ ಕೇಳ್ತಾರೆ, ಇವ್ರು ಏನೇನೆಲ್ಲ ಹೇಳ್ತಾರೆ ಹೇಳಿ ಪರವಾಗಿಲ್ಲ. ಬಟ್ ಸುದೀಪ್ ಸರ್ ಅವರು ನೋಡಿದ್ದಾರೆ ಈ ವೀಕು ಆಯಿತಾ, ಇಡೀ ಕರ್ನಾಟಕ ನೋಡಿದೆ ಈ ವೀಕು ರಕ್ಷಿತಾ ಗೇಮ್ ಹೆಂಗಾಡಿದಾಳೆ, ಅವಳಿಂದಲೇ ಗೇಮ್ ಚೇಂಜ್ ಆಗಿದೆ ಅನ್ನೋದು ನಿಮ್ಮೆಲ್ಲರಿಗೂ ಗೊತ್ತು. ಓಕೆ, ಸ್ಯಾಟರ್ಡೆ ಎಪಿಸೋಡಲ್ಲಿ ಪ್ರೋಮೋ ಬರುತ್ತೆ, ಪ್ರೋಮೋದಲ್ಲಿ ಖಂಡಿತವಾಗ್ಲೂ ಈ ವಿಷಯದ ಬಗ್ಗೆ ಒಂದು ಪ್ರೋಮೋ ಬಂದೇ ಬರುತ್ತೆ. ಆ್ಯಕ್ಚುಲಾಗಿ ಹೇಳಬೇಕು ಅಂತಂದರೆ ನನಗೆ ಅನ್ನಿಸ್ತಾ ಇರೋದೇನು ಅಂತಂದರೆ, ಗಿಲ್ಲಿ ನಟ ರಕ್ಷಿತಾ ಈ ಮನೆಯ ಟಾರ್ಗೆಟ್ ಅನ್ನೋದು ಗೊತ್ತಾಗ್ತಾ ಇದೆ. ಎಲ್ಲರೂ ಕೂಡ ರಕ್ಷಿತಾ ಮತ್ತು ಗಿಲ್ಲಿ ನಟನ ಒಂಥರ ಕಾರ್ನರು, ಒಂಥರ ಇಗ್ನೋರ್ ಮಾಡ್ತಾ ಇದ್ದಾರೆ. ಇದು ನನಗೊಂಥರ ನೋಡಿದ್ರೇ ಬೇಜಾರಾಗ್ತಾ ಇದೆ. ಯಾಕೆಂತಂದರೆ ಗಿಲ್ಲಿ ನಟನ ಎಂಟರ್ಟೈನ್ಮೆಂಟು ಒಂದು ನಿಜವಾಗ್ಲೂ ಬಿಗ್ ಬಾಸ್ ಮನೆಗೆ ಒಂದು ಬೂಸ್ಟ್ ಇದ್ದಂಗೆ. ರಕ್ಷಿತಾ ಮತ್ತು ಗಿಲ್ಲಿ ನಟ ಇಬ್ಬರು ಕೂಡ ಅವ್ರ ಕಾಂಬಿನೇಷನ್ ಏನಿದೆ ಅಷ್ಟು ಒಂದು ಅಂದರೆ ಆ ಪಾಪ್ಯುಲರ್ ಆಗಿ ಇದೆ, ಆ ಪಾಪ್ಯುಲಾರಿಟಿ ತುಂಬ ಚೆನ್ನಾಗಿದೆ ಅವರಿಬ್ಬರದ್ದು ಆಯಿತಾ. ನೋಡೋಕ್ಕೆ ಈಗ ಇನ್ಸ್ಟಾಗ್ರಾಮಲ್ಲಿ ನೋಡಿದ್ರೆ ರಘು ಅವ್ರನ್ನ ಏನು ಅವರು ಇದಕ್ಕೆ ಕಳಿಸ್ತಾರಲ್ವಾ, ನಮ್ಮ ಕ್ಯಾಪ್ಟನ್ ರೂಮಿಗೆ ಗಿಲ್ಲಿ ನಟ ಮತ್ತು ನಮ್ಮ ರಕ್ಷಿತಾ, ಅದೆಷ್ಟು ಟ್ರೆಂಡ್ ಆಗಿದೆ ಗೊತ್ತಾ? ಅದು ಏನೇನೋ ಒಂಥರ ಎಷ್ಟೆಷ್ಟು ಮೀಮ್ಸು, ಹಾಡುಗಳು, ಆಯಿತಾ? ರಕ್ಷಿತಾ ಹೇಳುವ ಒಂದೊಂದು ಮಾತುಗಳು ಕೂಡ ಬಿಗ್ ಇದು ಟ್ರೆಂಡ್ ತಗೊಳ್ತಾ ಇದೆ ಗೊತ್ತಾ? ರಕ್ಷಿತ್ ಏನು ಮಾತನಾಡಿದ್ರು ಕೂಡ ಒಂದು ಒಳ್ಳೆ ಟ್ರೆಂಡಿಂಗಲ್ಲಿ ಬರ್ತಾ ಇದೆ. ರಕ್ಷಿತನಿಗೂ ಮೆಚುರಿಟಿ ಇದೆ. ರಕ್ಷಿತಾ ಎಲ್ಲವನ್ನು ಅರ್ಥಕೊಳ್ಳುವಂತಹ ಅವಳಿಗೆ ಮನಸ್ಥಿತಿ ಮತ್ತು ಅವಳ ಧೈರ್ಯ. ಅವ್ರು ಅಷ್ಟೆಲ್ಲ ಅವಳನ್ನ, ಆಯಿತಾ, ಕಾರ್ನರ್ ಮಾಡಿದ್ರು ಕೂಡ ಅವಳು ಯಾವುದಕ್ಕೂ ಬಗ್ಗಲ್ಲ. ಆಮೇಲೆ ಇನ್ನೊಂದೇನು ಗೊತ್ತಾ, ರಕ್ಷಿತಾ ಮತ್ತು ನಮ್ಮ ಗಿಲ್ಲಿ ನಟ, ರಘು ಅವ್ರು ಮೂರು ಜನ ಕೂತಿರ್ತಾರೆ ಲಾ ಅಲ್ಲಿ, ಅಂದರೆ ಗಾರ್ಡನಲ್ಲಿ. ಅಶ್ವಿನಿ ಗೌಡ ಅಂಟ್ಕೋ, ಅಂದರೆ ಸ್ಪಂದನ, ಅಶ್ವಿನಿ ಗೌಡ, ಜಾನ್ವಿ ಇವರೆಲ್ಲ ಮಾತಾಡೋದು. ಆ ಫ್ರೇಮ್ ನೋಡಿ ಹೆಂಗಿದೆ, ಆ ಫ್ರೇಮ್ ನೋಡಿ, ಆ ಫ್ರೇಮ್ ನೋಡಿ ಹೆಂಗಿದೆ. ಗುರು, ನೀವ್ ಹೆಂಗ್ ಮಾತಾಡ್ತಿದ್ದೀರ, ಅವರು ಹಂಗೆ ಮಾತಾಡ್ತಿದ್ದಾರೆ. ಆ ಫ್ರೇಮ್ ನೋಡಿ ಹೆಂಗಿದೆ. ಇದೇ ರಕ್ಷಿತಾ ಅಲ್ವಾ ರಘು ಅವ್ರನ್ನ ನಾಮಿನೇಷನ್ಗೆ ತಂದಿದ್ದು? ಅಂದ್ರೆ ರಕ್ಷಿತನಿಗೆ ಫಸ್ಟೇ ಗೊತ್ತಿತ್ತ ತಲೆಯಲ್ಲಿ? ಅಂದ್ರೆ ಇದು ಪ್ಲ್ಯಾನ್ ರಕ್ಷಿತಂದೇನಾ? ಹೌದು. ಏನ್ ಪ್ರಾಬ್ಲಮ್ಮು? ಈಗ ರಕ್ಷಿತಾ ಒಂದು ಪ್ಲ್ಯಾನ್ನ ಕ್ರಿಯೇಟ್ ಮಾಡಿದ್ಲು, ಆ ಪ್ಲ್ಯಾನಲ್ಲಿ ನೀವು ಬಿದ್ರಿ. ಈಗ ರಕ್ಷಿತಾ ಒಂದು ಬಲೆ ಎಣದ್ಲು, ಆ ಬಲೆಯಲ್ಲಿ ಬಿದ್ರಿ ನೀವು, ಆಯ್ತಾ? ಅದು ನಿಮ್ ತಪ್ಪು. ರಕ್ಷಿತನು ಗೊತ್ತಿತ್ತು ರಘು ಅವರು ಬಂದ್ರೆ ಹೇಗಾದ್ರೂ ರಘು ಅವ್ರು ಸೇವ್ ಆಗ್ತಾರೆ. ಓಕೆ, ರಘು ಅವರಿಗೆ ಒಂದು ಕ್ಯಾಪ್ಟನ್ಸಿ ಆಪರ್ಚುನಿಟಿ ಸಿಗ್ತಿದೆ ಅಂತಂದ್ರೆ ಸೂಪರ್ ಅಲ್ವಾ? ಆಕೆ ಇನ್ನೂ ಖುಷಿ ಆಗ್ತಾಳೆ. ಅದು ಹೆಂಗ್ ಗೊತ್ತಾ, ಆ ಫ್ರೇಮ್ ನೋಡಿ, ನೋಡು ಜಾನು, ಆ ಫ್ರೇಮ್ ನೋಡು. ಏನು ಫ್ರೇಮ್ ನೋಡೋದು, ಇಡೀ ಕರ್ನಾಟಕವೇ ನೋಡಿದೆ. ಒಟ್ಟಾರೆಯಾಗಿ ಇವತ್ತು ಸ್ಯಾಟರ್ಡೆ ಎಪಿಸೋಡು ಸ್ವಲ್ಪ ಖಾರ ಖಾರವಾಗೇ ಇರುತ್ತೆ. ಬಟ್ ನಮ್ಮ ಸುದೀಪ್ ಸರ್ ಅವರಂತೂ ಅದಕ್ಕಂತೂ ಭಟ್ರು ಹಚ್ಚುತ್ತಾರೆ, ಅದೊಂದು ನಮಗೆ ಗೊತ್ತಿರೋ ವಿಷಯನೇ. ನನಗೆ ಇನ್ನೊಂದೇನು ಗೊತ್ತಾ, ಅಶ್ವಿನಿ ಗೌಡಗೆ ಉತ್ತಮ ಕೊಟ್ರಲ್ವಾ, ಅಶ್ವಿನಿ ಗೌಡ ಬೆಸ್ಟು ಉತ್ತಮ ಅಂತೇಳಿ. ನನಗೆ ಒಂದು ಅನಿಸಿದ್ದೇನು ಗೊತ್ತಾ, ಓಕೆ ಉತ್ತಮ ಕೊಟ್ಟಿದ್ದೀರ ನನಗೆ, ಅದಕ್ಕೆ ನನಗೇನು ಬೇಜಾರಿಲ್ಲ. ಬಟ್ ಆದರೆ ಕಳಪೆನ ನಮ್ಮ ಮಾಳು ಕೊಟ್ರಲ್ವಾ, ಅದನ್ನಂತೂ ನಮಗೆ ಸಹಿಸೋಕ್ಕೇ ಆಗ್ತಾಯಿಲ್ಲ. ಯಾಕೆಂದರೆ ನನಗೆ ಮಾಳು ನೋಡಿ ತುಂಬ ತುಂಬ ಬೇಜಾರಾಗೋಗ್ಬಿಡ್ತು. ಪಾಪ ಮಾಳು, ಎಷ್ಟೆಲ್ಲ ಈ ವೀಕು ಜವಾಬ್ದಾರಿಗಳನ್ನ ನಿಭಾಯಿಸಿರೋ ಮಾಳುಗೆ ಬೇಜಾರಾಯಿತು. ಒಟ್ಟಾರೆಯಾಗಿ ನೋಡೋಣ, ಸ್ಪಂದನ ಸೋಮಣ್ಣ ಮತ್ತು ಕಾವ್ಯ ಅವರು ನಮ್ಮ ಕಿಚ್ಚ ಸುದೀಪ್ ಸರ್ ಅವ್ರ ಹತ್ರ ರಕ್ಷಿತನ ಬಗ್ಗೆ ಏನು ಚಾಡಿ ಹೇಳ್ತಾರೆ, ರಕ್ಷಿತನ ಬಗ್ಗೆ ಏನು ಮಾತಾಡ್ತಾರೆ, ನಾನು ಅದನ್ನ ಕಾಯಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ. ನೋಡೋಣ ಸುದೀಪ್ ಸರ್ ಅವರು ಇದ್ರ ಬಗ್ಗೆ ಯಾವ ತರಹ, ಆಯಿತಾ, ರಕ್ಷಿತನ ಬಗ್ಗೆ ರಕ್ಷಿತಗೆ ಸಪೋರ್ಟ್ ಮಾಡ್ತಾರಾ ಇಲ್ಲ ಸ್ಪಂದನ ಸೋಮಣ್ಣ ಮತ್ತು ಕಾವ್ಯನಿಗೆ ಸಪೋರ್ಟ್ ಮಾಡ್ತಾರೆ ನೋಡೋಣ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.